ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ ಅನ್ನೋದು ಇಸ್ರೇಲ್ ಮತ್ತು ಇರಾನ್ ಯುದ್ಧ ನೋಡಿದ್ರೆ ಗೊತ್ತಾಗೋಗ್ಬಿಡುತ್ತೆ. ಭೂಮಿಯ ಆಳದಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಅಡಿ ಆಳದಲ್ಲಿ ಇರಾನು ತನ್ನ ಅಣುಬಾಂಬ್ ತಯಾರಿಕೆಗೆ ಬೇಕಾದ ಯುರೇನಿಯಂನ ಬಚ್ಚಿಟ್ಟಿತ್ತು. ಆದ್ರೂ ಛಲ ಬಿಡದ ಇಸ್ರೇಲು ಆ ಸ್ಪಾಟ್ ಅನ್ನ ಹುಡುಕಿ ಪ್ರಿಸೈಸ್ ಅಟ್ಯಾಕ್ ಮಾಡಿ ಪರಮಾಣು ರಾಷ್ಟ್ರ ಆಗೇ ಬಿಟ್ಟೆ ಅನ್ನುವ ಇರಾನ್ನ ಕನಸಿಗೆ ಕೊಳ್ಳಿ ಇಟ್ಟಿದೆ. ಇದು almost all unreachable, unbreakable nuclear site ಆಗಿತ್ತು ಇರಾನ್ದು. ಈಗ ಇರಾನ್ ನಲ್ಲಿ ಅರ್ತ್ ಕ್ವೇಕ್ ಆಗೋದಕ್ಕೆ ಶುರುವಾಗಿದೆ. ನೀವು ನೋಡಿರ್ಬೋದು, ಯಾವಾಗ ಭಾರತ ಪಾಕಿಸ್ತಾನದ nuclear site Noor Khan air base ಮೇಲೆ ಅಟ್ಯಾಕ್ ಮಾಡ್ತೋ ಅಲ್ಲೂ ಸಹ ಇದೇ ರೀತಿ ಅರ್ತ್ ಕ್ವೇಕ್ ಆಗಿತ್ತು. ಈಗ ಇರಾನ್ದು ಸಹ ಅದೇ ಪರಿಸ್ಥಿತಿಯಾಗಿದೆ. ಅಂದ್ರೆ ಭಾರತ ಪಾಕಿಸ್ತಾನದ ವಿರುದ್ಧ ಯಾವ ಸ್ಟ್ರಾಟಜಿ ಮಾಡಿ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿತ್ತೋ ಅದೇ ಪ್ಲಾನ್ ನೇ ಕಾಪಿ ಮಾಡಿ ಇಸ್ರೇಲ್ ಸಹ ಇರಾನ್ ಮೇಲೆ ಪ್ರಯೋಗ ಮಾಡಿರೋದು. ಇರಾನ್ ನಲ್ಲಿ ಒಂದು ನ್ಯೂಕ್ಲಿಯರ್ ಸೈಟ್ ಇದೆ, ಅದರ ಹೆಸರು ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್. ಇಲ್ಲಿ ಇರಾನು ತನ್ನ ಪರಮಾಣು ಕಾರ್ಯಕ್ರಮಕ್ಕೆ ಬೇಕಾದ ಯುರೇನಿಯಂ ಅನ್ನ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಅಡಿ ಆಳದಲ್ಲಿ ಎರಡು ಪರ್ವತಗಳ ಮಧ್ಯೆ ಬಚ್ಚಿಟ್ಟಿತ್ತು. ಈ ಫರ್ದೋಸ್ ನ್ಯೂಕ್ಲಿಯರ್ ಸೈಟ್ ನ ರೀಚ್ ಮಾಡೋದು ಆಲ್ಮೋಸ್ಟ್ ಆಲ್ ಅಸಾಧ್ಯವಾಗಿತ್ತು. ಅದು ಇಸ್ರೇಲ್ಗಂತೂ ಸಾಧ್ಯನೇ ಇಲ್ಲ ಅಂತ ಹೇಳಲಾಗಿತ್ತು. ಅದೇ ಫರ್ದೋಸ್ ನ್ಯೂಕ್ಲಿಯರ್ ಸೈಟ್ ನ ಇಸ್ರೇಲ್ ಹೊಡೆದಾಕಿರೋದು ತನ್ನ ಸ್ಪೈಕ್ ಮಿಸೈಲ್ ಗಳನ್ನ ಬಳಸಿ. ಸುಮಾರು ಐದು ನ್ಯೂಕ್ಲಿಯರ್ ಸೈಟ್ ಗಳಿದಾವೆ ಇರಾನ್ ನಲ್ಲಿ. ಅದರಲ್ಲಿ ಯಾವೆಲ್ಲ ನ್ಯೂಕ್ಲಿಯರ್ ಸೈಟ್ ಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದೆ, ಯಾಕೆ ಅವು ಇಂಪಾರ್ಟೆಂಟ್ ಆಗುತ್ತೆ? ಯಾಕಂದ್ರೆ ಇಸ್ರೇಲ್ ಅನ್ನ ಅಟ್ಯಾಕ್ ಮಾಡಿದೆ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್. ಅಲ್ಲೇ ಇರಾನ್ ನ ಲೀಡರು ಅಲಿ ಖಮೇನಿ ಅಡಗಿ ಕೂತಿದ್ದು. ಈಗ ಖಮೇನಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಆಲ್ ಮೆಂಟಲ್ ಬ್ಯಾಲೆನ್ಸ್ ನ ಕಳೆದುಕೊಂಡು ಕೂತ್ ಬಿಟ್ಟಿದ್ದಾರೆ. ಅವರ ಸೇನೆ ಅವರಿಗೆ ಅಪ್ಡೇಟ್ ಕೊಡೋದನ್ನೇ ಬಿಟ್ಬಿಟ್ಟಿದೆ. ಇರಾನ್ಗಷ್ಟೇ ಅಲ್ಲ, ಇಡೀ ಮುಸ್ಲಿಂ ವರ್ಲ್ಡ್ ಗೆ ಸುಪ್ರೀಂ ಲೀಡರ್ ಆಗಬೇಕು ಅಂತ ಹೊರಟಿದ್ದ ಖಮೇನಿ ಪರಿಸ್ಥಿತಿ ನೋಡಿ ಇದು. ಇಸ್ರೇಲ್ನ ಅಟ್ಯಾಕ್ಗೆ, ಮಿಸೈಲ್ ದಾಳಿಗೆ ಅಡಗಿ ಕೂರುವಂತಾಗಿದೆ. ಇಲ್ಲಿ ಇಸ್ರೇಲ್ ಕ್ಲಿಯರ್ ಇಂಡಿಕೇಶನ್ಸ್ ಕೊಡ್ತಾ ಇದೆ, ಅಲಿ ಖಮೇನಿನೇ ನಮ್ಮ ನಂಬರ್ ಒನ್ ಟಾರ್ಗೆಟ್, ನಂತರ ಇರಾನ್ ನ ನ್ಯೂಕ್ಲಿಯರ್ ಸೈಟ್ಸ್ ಅಂತ. ಇರಾನ್ ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ಗೆ ಬೇಸ್ ಆಗಿದೆ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್. ಅದನ್ನೇ ಉಡಾಯಿಸಿದ ಮೇಲೆ ಇರಾನ್ ತನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡಬೇಕು, ಪರಮಾಣು ರಾಷ್ಟ್ರ ಆಗಬೇಕು ಅಂದ್ರೆ ಮತ್ತೆ ಹತ್ತಾರು ವರ್ಷ ಶ್ರಮ ವಹಿಸಬೇಕಾಗತ್ತೆ. ಅಂತಹ ಲುಕ್ಸಾನ ಮಾಡಿರೋದು ಇಸ್ರೇಲ್ ಇರಾನ್ಗೆ. ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ದಂತಹ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ಗೆ ಅದೆಂಗೆ ಇಸ್ರೇಲ್ ಎಂಟ್ರಿ ತಗೊಂತು, ಉಡಾಯಿಸ್ತು? ಇಲ್ಲಿ ಅಮೆರಿಕದ ಕೈವಾಡ ಇದೆ, ಅದನ್ನು ಮುಂದೆ ಹೇಳ್ತೀನಿ. ನೀವು ಗಮನಿಸಿರ್ಬೋದು, ಟ್ರಂಪ್ ಜಿ ಸೆವೆನ್ ಮೀಟಿಂಗ್ ನ ಮಿಡಲ್ ಅಲ್ಲೇ ಬಿಟ್ಟು ಅಮೆರಿಕಕ್ಕೆ ವಾಪಸ್ ಆಗಿದ್ರು. ಇರಾನ್ ನ ಈ ನ್ಯೂಕ್ಲಿಯರ್ ಸೈಟ್ ನ ಅಟ್ಯಾಕ್ ನಿಂದ ಇರಾನ್ ನಲ್ಲಿ ರೇಡಿಯೋ ಆಕ್ಟಿವ್ ಕಂಟ್ಯಾಮಿನೇಷನ್ ಏನಾದ್ರೂ ಆಗಿದೆಯಾ? ರೇಡಿಯೇಷನ್ ಲೀಕ್ ಏನಾದ್ರೂ ಆಗ್ತಾ ಇದೆಯಾ? ಇದುವರೆಗೂ ಇಸ್ರೇಲು ಕೇವಲ ಇರಾನ್ ನ ಕೆಲವೊಂದಷ್ಟು ಏರ್ ಬೇಸ್ ಗಳನ್ನ ಮಾತ್ರ ಟಾರ್ಗೆಟ್ ಮಾಡಿ ಸ್ಟ್ರೈಕ್ ಮಾಡ್ತಾ ಇತ್ತು. ಯಾವಾಗ ಇರಾನು ಇಸ್ರೇಲ್ ವಿರುದ್ಧ ಬ್ಯಾಲಿಸ್ಟಿಕ್ ಮಿಸೈಲ್ ಗಳನ್ನ ಬಳಸೋದಿಕ್ಕೆ ಶುರು ಮಾಡ್ತೋ ಆಗ ಇರಾನ್ ಶುರು ಮಾಡ್ತು ನೋಡಿ ನ್ಯೂಕ್ಲಿಯರ್ ಸೈಟ್ ನ ಟಾರ್ಗೆಟ್ ಮಾಡೋದಕ್ಕೆ. ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ ಮೇಲೆ ಹಾಕಿರುವ ಬಾಂಬ್ ಎಷ್ಟು ಪವರ್ಫುಲ್ ಅಪ್ಪ ಅಂದ್ರೆ ಸುತ್ತಮುತ್ತಲಿನ ಏರಿಯಾದಲ್ಲಿ ಅರ್ಥ್ಕ್ವೇಕ್ ಆಗಿದೆ. ಭಾರತ ಕಳೆದ ಬಾರಿ ಪಾಕಿಸ್ತಾನದ ನೂರ್ ಖಾನ್ ಏರ್ ಬೇಸ್ ಮೇಲೆ ದಾಳಿ ಮಾಡಿದಾಗ ರೇಡಿಯೇಷನ್ ಲೀಕ್ ಆಗಿ ಅರ್ಥ್ಕ್ವೇಕ್ ಆಗಿತ್ತು. ಅದೇ ಪರಿಸ್ಥಿತಿ ಈಗ ಇರಾನ್ ನಲ್ಲೂ ಆಗ್ತಾ ಇರೋದು.
ನೀವು ಇರಾನ್ನ ಮ್ಯಾಪ್ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇರಾನ್ನ ರಾಜಧಾನಿ ತೆಹ್ರಾನ್ನ ಬಳಿ ಅದು ನ್ಯೂಕ್ಲಿಯರ್ ಸೈಟ್ ಗಳನ್ನ ಸ್ಥಾಪನೆ ಮಾಡಿದೆ. ಒಂದು ಫರ್ದೋಸು, ಎರಡನೇದು ನಾನ್ತಾಸ್, ಇನ್ನೊಂದು ಇಸ್ತಫಾ. ಈಗ ಇಸ್ರೇಲ್ ದಾಳಿ ಮಾಡಿರೋದು ಫುರ್ದೋಸ್ ಮೇಲೆ. ಆಲ್ಮೋಸ್ಟ್ ಆಲ್ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ ನ ಕೀ ಏರಿಯಾ ಇದು ಅಂತ ಹೇಳಲಾಗ್ತಾ ಇದೆ. ಇರಾನು ಇದೇ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ ಅಲ್ಲೇ ಪರಮಾಣು ಬಾಂಬ್ ತಯಾರಿಕೆಗೆ ಬೇಕಾದ ಯುರೇನಿಯಂ ನ ಎನ್ರಿಚ್ಮೆಂಟ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಈ ಪ್ಲೇಸ್ ನ, ಈ ಏರಿಯಾನ ಅತ್ಯಂತ ಸುರಕ್ಷಿತವಾಗಿ ಇಡಲಾಗಿತ್ತು. ಇಸ್ರೇಲ್ಗೆ ಮಾಹಿತಿ ಇತ್ತು, ಇದೇ ಸೈಟ್ ಅಲ್ಲೇ ಇರಾನ್ನ ಲೀಡರು ಅಲಿ ಖಮೇನಿ ಅಡಗಿ ಕೂತಿರೋದು ಅಂತ. ಯಾಕಂದ್ರೆ ಇಸ್ರೇಲು ತನ್ನ ಪಾಲಿಸಿನಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಇದೆ. ಈಗಲ್ಲ, ಈ ಹಿಂದಿನಿಂದಲೂ ಹೇಳ್ಕೊಂತಾನೆ ಬಂದಿದೆ, ಇರಾನು ಇಸ್ರೇಲ್ನ ಎಕ್ಸಿಸ್ಟೆನ್ಸಿಗೆ ಥ್ರೆಟ್ಟು. ಅದರಲ್ಲೂ ಅದು ನ್ಯೂಕ್ಲಿಯರ್ ನೇಷನ್ ಆದ್ರೆ ಇಡೀ ಮನುಕುಲಕ್ಕೆ ಥ್ರೆಟ್ ಆಗತ್ತೆ, ಅದಾಗೋದಕ್ಕೆ ನಾವು ಬಿಡಲ್ಲ ಅಂತಾನೆ ಹೇಳ್ತಾ ಬಂದಿರೋದು ಇಸ್ರೇಲು. ನೀವೇ ನೋಡಿ, ಈಗ already Iran sixty to seventy percent uranium ನ ಎನ್ರಿಚ್ ಮಾಡಿರೋದು. ಯಾವಾಗ ಇದು ನೈಂಟಿ ಪರ್ಸೆಂಟ್ ರೀಚ್ ಆಗುತ್ತೋ ಆಗ ಆ ದೇಶ ಪರಮಾಣು ಬಾಂಬನ್ನ ತಯಾರು ಮಾಡೋದಕ್ಕೆ ಸನ್ನದ್ಧ ಆದಂತೆನೆ ಸರಿ. ಮಾಹಿತಿಗಳ ಪ್ರಕಾರ ಇರಾನು ಪರಮಾಣು ರಾಷ್ಟ್ರ ಆಗೋದಕ್ಕೆ ಇನ್ನೊಂದೇ ಒಂದು ಹೆಜ್ಜೆ ಇತ್ತು. ಇನ್ನು ಕೆಲವೇ ಕೆಲವು ತಿಂಗಳು ಬಿಟ್ಟಿದ್ರು ಇರಾನು ನ್ಯೂಕ್ಲಿಯರ್ ಕ್ಯಾಪಬಲ್ ನೇಷನ್ ಆಗ್ಬಿಡ್ತಾ ಇತ್ತು. ಹಾಗಾಗಿ ಇಸ್ರೇಲ್ ಪೂರ್ತಿ ಗ್ಲೋಬಲ್ ಕಮ್ಯುನಿಟಿಗೆ ಹೇಳಿತ್ತು, ನನ್ನ ಅಸ್ತಿತ್ವಕ್ಕೆ ಅದು ಅಪಾಯ, ಹಾಗಾಗೋದಕ್ಕೆ ನಾನು ಬಿಡಲ್ಲ, ನನ್ನ ಜೊತೆ ಕೈ ಜೋಡಿಸೋದಾದ್ರೆ ಜೋಡಿಸಿ, ಇಲ್ಲವಾದ್ರೆ ನಾನು ಒಬ್ಬಂಟಿಯಾಗೆ ಇರಾನ್ನ ಪರಮಾಣು ಸೈಟ್ಗಳ ಮೇಲೆ ದಾಳಿ ಮಾಡ್ತೇನೆ ಅಂತ ಈ ಹಿಂದೆನೇ ಇಸ್ರೇಲು ಘಂಟಾಘೋಷವಾಗಿ ಘೋಷಣೆಯನ್ನು ಮಾಡಿಯಾಗಿತ್ತು. ಸ್ನೇಹಿತರೆ, ಈ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ ನ ಇಂಟೆನ್ಷನಲಿ ಇರಾನು ನಾಗರಿಕ ವಾಸ ಇರ್ತಕ್ಕಂತಹ ಫುರ್ದೋಸ್ ಬಳಿನೇ ಮಾಡಿರೋದು. ಪಾಕಿಸ್ತಾನ ಮತ್ತು ಭಾರತ ಯುದ್ಧ ಆದಾಗ ಯಾವ ರೀತಿ ಭಾರತದ ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಪಾಕಿಸ್ತಾನದ ಟೆರರಿಸ್ಟ್ ಅಡ್ಡೆಗಳ ಮೇಲೆ ಬಿದ್ದು ಉಡಾಯಿಸ್ತಾ ಇತ್ತು, ಆಗ ಪಾಕಿಸ್ತಾನ ನಾಗರಿಕರನ್ನು ಮುಂದೆ ಮಾಡಿ, ನೋಡಿ ನೋಡಿ ಭಾರತದ ಈ ದಾಳಿಯಿಂದ ನಮ್ಮ ನಾಗರಿಕರಿಗೆ ಲಾಸ್ ಆಗಿದೆ ಅನ್ನುವ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇತ್ತು. ಇದಕ್ಕೆ ಕಾರಣ ಏನ್ ಗೊತ್ತಾ? ಅವರು ಟೆರರಿಸ್ಟ್ ಅಡ್ಡಗಳನ್ನ ಇಂಟೆನ್ಷನಲಿ ನಾಗರಿಕ ವಾಸಸ್ಥಾನದ ಬಳಿನೇ ಮಾಡ್ತಾ ಇದ್ದಿದ್ದು. ಅಮಾಯಕ ನಾಗರಿಕರನ್ನು ತೋರಿಸಿ ಸಿಂಪತಿ ಗಿಟ್ಟಿಸಿಕೊಳ್ಳುವ ಪ್ಲಾನು. ಇದನ್ನೇ ಫುರ್ದೋಸ್ ಅಲ್ಲಿ ಇರಾನ್ ಸಹ ಮಾಡಿರೋದು. ಒಂದು ವೇಳೆ ತನ್ನ ನ್ಯೂಕ್ಲಿಯರ್ ಸೈಟ್ ಮೇಲೆ ಅಟ್ಯಾಕ್ ಆದ್ರೆ ನಾಗರಿಕರಿಗೆ ಆಗ್ತಕ್ಕಂತಹ ಲಾಸಸ್ ನ ತೋರಿಸಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದು. ಈಗ ನೀವೇ ನೋಡಿ, ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ ನ ಇಸ್ರೇಲ್ ಉಡಾಯಿಸಿರೋದ್ರಿಂದ ಸಹಜವಾಗಿ ನ್ಯೂಕ್ಲಿಯರ್ ರೇಡಿಯೇಷನ್ ಲೀಕ್ ಆಗುತ್ತೆ, ಸುತ್ತಮುತ್ತ ಅರ್ಥ್ಕ್ವೇಕ್ ನಂತಹ ಪರಿಸ್ಥಿತಿ ಸೃಷ್ಟಿ ಆದೇ ಆಗುತ್ತೆ, ಅಕ್ಕಪಕ್ಕದ ನಾಗರಿಕರ ಸಾವು ನೋವಾಗುತ್ತೆ. ಬೇಕಂತಾನೆ ಇರಾನ್ ಇದನ್ನೆಲ್ಲ ಮಾಡ್ತಾ ಇದೀಯಾ? ಪಾಕಿಸ್ತಾನದಲ್ಲೇ ನೋಡಿ, ಎಲ್ಲೆಲ್ಲ ಅವರ ನ್ಯೂಕ್ಲಿಯರ್ ಸೈಟ್ಸ್ ಇದಾವೋ ಅವೆಲ್ಲ ಜನನಿಬಿಡ ಸ್ಥಳಗಳ ಸುತ್ತಮುತ್ತನೇ ಅಡಗಿಸಿಟ್ಟಿರೋದು. ಈಗ ನಿಮ್ಮಲ್ಲಿ ಪ್ರಶ್ನೆ ಮೂಡ್ಬೋದು, ಮುನ್ನೂರು ಅಡಿ ಆಳದಲ್ಲಿ ಅಡಗಿಸಿಟ್ಟಿದ್ದ ಯುರೇನಿಯಂ ಅನ್ನ ಇಸ್ರೇಲ್ ಅದ್ ಹೆಂಗೆ ಉಡಾಯಿಸ್ತು ಅಂತ. ಇಲ್ಲಿ ಇಸ್ರೇಲ್ ಯೂಸ್ ಮಾಡಿರೋ ಬಾಂಬ್ಗಳು ಡೀಪ್ ಪೆನಿಟ್ರೇಟ್ ಮಾಡೋ ಬಂಕರ್ ಬರ್ಸ್ಟಿಂಗ್ ಬಾಂಬ್ಗಳು.
ಅದು ಅಂಡರ್ ಗ್ರೌಂಡ್ ಫೆಸಿಲಿಟಿ ಎಷ್ಟೇ ಆಳದಲ್ಲಿದ್ರೂ ಅಲ್ಲಿಯವರೆಗೂ ತಲುಪಿ ಬರ್ಸ್ಟ್ ಆಗುತ್ತೆ. ಅದು ಹತ್ತರಿಂದ ಹದಿನೈದು ಮಹಡಿಗಳಷ್ಟು ಭೂಮಿಯ ಕೆಳಗೆ ಹುದುಗಿಸಿಟ್ಟಿರಬಹುದು. ಅಲ್ಲಿಗೂ ರೀಚ್ ಆಗುವ ಕೆಪಾಸಿಟಿ ಇದೆ ಆ ಬಂಕರ್ ಬರ್ಸ್ಟಿಂಗ್ ಬಾಂಬ್ಗಳಿಗೆ. ಇವು ನ್ಯೂಕ್ಲಿಯರ್ ಸೈಟ್ ನ ರೀಚ್ ಆಗಿ ಬರ್ಸ್ಟ್ ಆಗುತ್ತಲ್ಲ, ಆಗ ಸುತ್ತಮುತ್ತಲಿನ ಭೂಮಿ ಸಹ ನಡುಗೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಈ ಬಾಂಬ್ಗಳು ಪರಿಣಾಮಕಾರಿ. ನಾನು ಹೇಳ್ದೆ ಇನ್ನೂರ ಐವತ್ತರಿಂದ ಮುನ್ನೂರು ಅಡಿ ಆಳದಲ್ಲಿ ಹುದುಗಿಸಿಟ್ಟಿರ್ತಕ್ಕಂಥ ಪರಮಾಣುಗಳನ್ನ ಇಸ್ರೇಲ್ ಉಡಾಯಿಸಿರೋದು ಅಂತ. ಹಾಗಾದ್ರೆ ಈ ತಂತ್ರಜ್ಞಾನ ಇಸ್ರೇಲ್ಗೆ ಎಲ್ಲಿಂದ ಸಿಕ್ತು? ಈಗ ಅಟ್ ಪ್ರೆಸೆಂಟ್ ಇಸ್ರೇಲ್ ಬಳಿ ಇರುವ ತಂತ್ರಜ್ಞಾನ ನೂರೈವತ್ತು ಅಡಿ ಆಳದವರೆಗೆ ಇರುವ ಟಾರ್ಗೆಟ್ ಅನ್ನ ಭೇದಿಸೋದಕ್ಕೆ ಸಮರ್ಥ. ಆದ್ರೆ ಇಲ್ಲಿದ್ದಿದ್ದು ಟಾರ್ಗೆಟ್ ಇನ್ನೂರೈವತ್ತರಿಂದ ಮುನ್ನೂರು ಅಡಿ. ಈ ಜಾಗ ತೆಹರಾನ್ ನಿಂದ ನೂರು ಕಿಲೋಮೀಟರ್ ದೂರದಲ್ಲಿದೆ. ಇದನ್ನ ಮಾಡೋದಿಕ್ಕೆ ಇರಾನು ಸುಮಾರು ಹತ್ತು ವರ್ಷ ಟೈಮ್ ತಗೊಂಡಿರೋದು. ಚೆಕ್ ಪೋಸ್ಟ್ ಗಳನ್ನ ಮಾಡಲಾಗಿದೆ, ಸಾಕಷ್ಟು ಚೆಕಿಂಗ್ ಪಾಯಿಂಟ್ ಗಳಿದಾವೆ. ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ಅಲ್ಲದೆ ರಷ್ಯಾದಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ನ ಖರೀದಿ ಮಾಡಿ ಇಲ್ಲೇ ಡಿಪ್ಲಾಯ್ ಸಹ ಮಾಡಲಾಗಿದೆ. ಮಲ್ಟಿ ಲೇಯರ್ ಫೆನ್ಸಿಂಗ್ ಸೆಕ್ಯೂರಿಟಿ ಇರೋದು ಈ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ಗೆ. ಅಷ್ಟೇ ಅಲ್ಲ, ಅದನ್ನ ಬ್ಲಾಸ್ಟ್ ರೆಸಿಸ್ಟೆನ್ಸ್ ಆಗಿ ಕಟ್ಟಿರೋದು. ಯಾವುದೇ ರೀತಿಯ ಬ್ಲಾಸ್ಟ್ ಅನ್ನ ತಡೆದುಕೊಳ್ಳುವ ಸಾಮರ್ಥ್ಯ ಇರುವಂತೆ ಕನ್ಸ್ಟ್ರಕ್ಟ್ ಮಾಡಿರೋದು. ಇಷ್ಟೆಲ್ಲ ಕೆಪಬಿಲಿಟಿ ಕೆಪಾಸಿಟಿ ಇದ್ದ ಫುರ್ದೋಸ್ ನ್ಯೂಕ್ಲಿಯರ್ ಸೈಟ್ ಅನ್ನೇ ಇಸ್ರೇಲ್ ಉಡಾಯಿಸಿದೆ. ಇದಕ್ಕೆ ಬಳಕೆಯಾಗಿರುವ bomb G B U fifty seven ಅನ್ನೋದು. ಇದು ಅಮೆರಿಕದ್ದು. ಭೂಮಿಯ ಸುಮಾರು ಮುನ್ನೂರು ಅಡಿಗೂ ಹೆಚ್ಚು ಆಳದ ಟಾರ್ಗೆಟ್ ನ ಪೆನೆಟ್ರೇಟ್ ಮಾಡಿ ಉಡಾಯಿಸುತ್ತೆ. ಇದನ್ನ ಅಷ್ಟು ಆಳಕ್ಕೆ ಕಳಿಸೋದಿಕ್ಕೆ ಅಮೆರಿಕದ ಬಳಿ ಬಿ ಟೂ ಅನ್ನೋ ಸ್ಟೆಲ್ತ್ ಬಾಂಬರ್ ಸಹ ಇದೆ. ಇದನ್ನೇ ಬಳಸಿ ಇಸ್ರೇಲು ಇರಾನ್ ನ ನ್ಯೂಕ್ಲಿಯರ್ ಸೈಟ್ ನ ಉಡಾಯಿಸಿರೋದು. ಆದ್ರೆ ಈ ವಿಚಾರ ಪಕ್ಕಾ ಆಗಿಲ್ಲ. ಯಾಕಂದ್ರೆ ಈಗಿರುವ ಇಸ್ರೇಲ್ ನ ಕೆಪಾಸಿಟಿ ನೂರರಿಂದ ನೂರೈವತ್ತು ಅಡಿ ರೀಚ್ ಮಾಡೋದಷ್ಟೇ. ಇದು ಆಳ ಜಾಸ್ತಿ ಇರೋದ್ರಿಂದ ಅಮೆರಿಕದ ಕೈವಾಡ ಇದೆಯಾ? ಈಗ ಅಮೆರಿಕ ಸಹ ಹೇಳ್ಬಿಟ್ಟಿದೆ, ಟೆಹರಾನ್ ನ ಖಾಲಿ ಮಾಡಿ ಅಲ್ಲಿನ ಜನ, ಮುಂಬರುವ ದಿನಗಳಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತ. ಈಗ ಟ್ರ್ಯಾಕಿಗೆ ಬರ್ತಾ ಇದೆ ನೋಡಿ ಇರಾನು. ಆಲ್ಮೋಸ್ಟ್ ಆಲ್ ಮಂಡಿಯೂರಿ ಶರಣಾಗ್ಬಿಟ್ಟಿದೆ. ಇಲ್ಲ ಇಲ್ಲ, ನಾವು ನ್ಯೂಕ್ಲಿಯರ್ ಸ್ಟೇಟ್ ಆಗುವ ಯಾವುದೇ ಉದ್ದೇಶ ಇಲ್ಲ, ನಮ್ಮ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಏನಿದ್ರು ಶಾಂತಿಗಾಗಿ ಅಂತ ಶಾಂತಿಯ ಮಾತುಗಳನ್ನ ಆಡೋದಕ್ಕೆ ಶುರು ಮಾಡಿದೆ ಇರಾನು. ನಿಮಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.